ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಾದಾಮಿಯನ್ನು ಬಿಟ್ಟು ಬೆಂಗಳೂರಿನಲ್ಲಿ banashankari ದೇವಾಲಯ ಅಷ್ಟೊಂದು ಪ್ರಸಿದ್ಧವಾಗಲು ಕಾರಣ ಏನು ಮತ್ತು ತಾಯಿ banashankari ಅಲ್ಲಿ ಬಂದು ನೆಲೆಸಿರೋದಕ್ಕೂ ಸಹ ಒಂದು ಕಾರಣ ಇದೆ. ಮತ್ತು ಆ ಒಂದು banashankariಯ ಗುಡಿಯಲ್ಲಿ ಅಥವಾ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಅದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಆ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸುಮಾರು 250 ವರ್ಷಗಳ ಹಿಂದೆ ಶ್ರೀ ಬಾದಾಮಿ banashankari ದೇವಿ ಕರ್ನಾಟಕದ ರಾಜಧಾನಿಯಾದ ಕಲ್ಯಾಣ ನಗರಿ ಎನಿಸಿದ ಬೆಂಗಳೂರಿಗೆ ದಯಮಾಡಿಸಿದ್ದು ಒಂದು ರೋಮಾಂಚಕವಾದ ಕಥೆಯಾಗಿದೆ. ಕತೆ ಅನ್ನೋದಕ್ಕಿಂತ ಇದೊಂದು ತಾಯಿ banashankariಯ ಮಹಾತ್ಮೆ ಅಥವಾ ಮಹಿಮೆ ಅಂತ ಕೂಡ ಹೇಳ್ಬೋದು. ಸುಮಾರು 2 ಶತಮಾನದ ಹಿಂದೆ ಬೆಂಗಳೂರು ನಗರದ ಕಬ್ಬನ್ಪೇಟೆಯಲ್ಲಿ ಬಸಪ್ಪ ಶೆಟ್ರು ಎಂಬ ರೇಷ್ಮೆ ವ್ಯಾಪಾರಿಯೊಬ್ಬರು ಇದ್ರಂತೆ. ಇವರು ದಾನಿಗಳು, ಮಹಾ ದೈವ ಭಕ್ತರು ಆಗಿದ್ರಂತೆ. ಪ್ರತಿ ವರ್ಷ ತಪ್ಪದೆ ಬಾದಾಮಿಯ banashankari ದೇವಸ್ಥಾನಕ್ಕೆ ಇವರು ಯಾತ್ರೆ ಮಾಡಿ ಬರ್ತಾ ಇದ್ರು. ಇವರ ಮನೆತನದ ಪುರೋಹಿತರಾಗಿದ್ದ ಸರಬಂಡೆಪಾಳ್ಯದ ದೇಶಸ್ಥ ಬ್ರಾಹ್ಮಣರಾದ ಬಾಲಾಜಿ ದೇಶಮುಖರು ಸಹ banashankari ಕ್ಷೇತ್ರದ ಯಾತ್ರೆಯ ಮಾರ್ಗದರ್ಶಕರು ಆಗಿರ್ತಾರೆ. ಹೀಗಿರಲು ಬಸಪ್ಪ ದಂಪತಿಗಳಿಗೆ ವೃದ್ಧಾಪ್ಯ ಬಂದು ಒದಗಿದಾಗ ಅವರ ಪತ್ನಿ ಇಳಿ ವಯಸ್ಸಿನಲ್ಲೂ ಸಹ ಬಾದಾಮಿಯ ಯಾತ್ರೆ ಕೈಗೊಳ್ಳದಿದ್ದರೆ ತಾನು ಆಹಾರವನ್ನೇ ತ್ಯಜಿಸುವುದಾಗಿ ಶಪಥ ಮಾಡಿದ್ರಂತೆ. ದಿನದಿಂದ ದಿನಕ್ಕೆ ಆಕೆಯ ಒಂದು ಆರೋಗ್ಯ ಕ್ಷೀಣಿಸುತ್ತಾ ಬರುತ್ತೆ. ಹೀಗಾಗಿ ಆ ದಂಪತಿಗಳು ದೇವಿಯ ಮೇಲೆ ಭಾರ ಹಾಕಿ ಹೇಗಾದರೂ ಮಾಡಿ banashankari ಯಾತ್ರೆ ಮಾಡಿಯೇ ತೀರ್ಬೇಕೆಂದು ಸಂಕಲ್ಪದೊಡನೆ ಮನೆ ಪುರೋಹಿತರೊಡನೆ ಹೊರಟೇ ಬಿಟ್ರಂತೆ. ಇವರು ಮೂವರು ಸೇರಿ ಯಾತ್ರೆಗೆ ಹೊರಟು ಕ್ಷೇತ್ರವನ್ನ ತಲುಪುತ್ತಾರೆ. ಆಗ ಇಂದಿನಷ್ಟು ಪ್ರಯಾಣ ಸೌಲಭ್ಯ ಇರಲಿಲ್ಲ. ಬಾದಾಮಿಯವರೆಗೆ ರೈಲು, ನಂತರ ಕುದುರೆ ಗಾಡಿಯಲ್ಲಿ ಕುಳಿತು ಅವರು ಬೇಗ ಶ್ರೀ ಕ್ಷೇತ್ರಕ್ಕೆ ಹೊರಡ್ತಾರೆ. ಇನ್ನು ಬಸಪ್ಪ ಶೆಟ್ಟಿ ಮತ್ತು ಸಂಗಡಿಗರು ಕ್ಷೇತ್ರವನ್ನ ತಲುಪುವ ಹಿಂದಿನ ರಾತ್ರಿ banashankari ಕ್ಷೇತ್ರದ ದೇವಾಲಯದ ಅರ್ಚಕರಿಗೆ ಒಂದು ಕನಸು ಬೀಳ್ತಾ ಇತ್ತಂತೆ. ಸ್ವಪ್ನದಲ್ಲಿ ಸರ್ವಾಲಂಕಾರ ಶೋಭಿತೆಯಾದ ಶ್ರೀ banashankari ದೇವಿ ಅರ್ಚಕರಿಗೆ ಆಜ್ಞೆ ಮಾಡಿದ್ಲಂತೆ, ನಾಳೆ ಪ್ರಾತಃ ಕಾಲದಲ್ಲಿ ಬೆಂಗಳೂರಿನಿಂದ ಇಬ್ಬರು ದಂಪತಿಗಳು ಬರ್ತಾರೆ, ನನ್ನ ದಕ್ಷಿಣ ಆಕಾಂಕ್ಷಿಗಳಾಗಿ ಬರ್ತಾ ಇದ್ದಾರೆ ಅವರು, ಅವರಿಗೆ ಪೂಜಾ ಪ್ರಸಾದ ನೀಡಿ ನನ್ನ ಪಂಚಲೋಹದ ವಿಗ್ರಹವನ್ನು ನೀನು ನೀಡಬೇಕು ಅಂತ ಆದೇಶ ಮಾಡ್ತಾಳೆ. ಇತ್ತ ಕಡೆ ಬೆಂಗಳೂರಿನಿಂದ ತಲುಪಿದ ದೇಶಮುಖರಿಗೆ ಕೂಡ ಒಂದು ಕನಸು ಬೀಳುತ್ತೆ. ಮಗು, ನನ್ನ ದರ್ಶನಕ್ಕೆಂದು ವೃದ್ಧಾಪ್ಯದಲ್ಲೂ ಇಲ್ಲಿಗೆ ಬಂದಿರುವ ನೀವು ನನ್ನ ಮಮತೆಯ ಕಂದಗಳು. ಇನ್ನು ಮುಂದೆ ನಾನು ನೀವಿರುವಲ್ಲಿಗೆ ಬರ್ತೇನೆ, ಅಗೋ ಅಲ್ಲಿ ನೋಡು ನಾನು ನೆಲೆಸುವ ಸ್ಥಳ ಎಂದಂತಾಯಿತು. ಅವ್ರಿಗೂ ಕೂಡ ಈ ರೀತಿಯಾಗಿ ಕನಸು ಬೀಳುತ್ತೆ. ಅವತ್ತು ಬೆಳಗಿನ ಸ್ನಾನಾದಿಗಳನ್ನು ಮುಗಿಸ್ಕೊಂಡವರು ಎಲ್ಲ ದಂಪತಿಗಳು ಮತ್ತು ದೇಶಮುಖರು ಸಹ ದೇವಾಲಯಕ್ಕೆ ಹೋಗಿ ದೇವಿಯ ಒಂದು ದಿವ್ಯ ವಿಗ್ರಹವನ್ನು ಕಂಡು ಆನಂದಿತರಾಗ್ತಾರೆ. ಅರ್ಚಕರು ಅವ್ರ ಬಗ್ಗೆ ಕೇಳಿ ತಿಳ್ಕೊಂಡು ದೇವಿಯ ಆಜ್ಞೆಯನ್ನು ಅವರಿಗೆ ತಿಳಿಸಿ ಶ್ರೀ ಬನಶಂಕರಿಯ ಪಂಚಲೋಹದ ವಿಗ್ರಹವನ್ನು ಅವ್ರಿಗೆ ಕೊಡ್ತಾರೆ. ಅನಂತರ ಅವರ ಆನಂದಕ್ಕೆ ಒಂದು ಏನೇ ಇರೋದಿಲ್ಲ, ಆ ರೀತಿಯಾಗಿ ಅವರು ಖುಷಿಯನ್ನು ಪಡ್ತಾರೆ. ಈ ಕ್ಷೇತ್ರದಲ್ಲಿ ಕೆಲವು ದಿನ ಅವರು ಸೇವೆಯನ್ನು ಮುಗಿಸ್ಕೊಂಡು ಪುನಃ ಬೆಂಗಳೂರು ನಗರಕ್ಕೆ ವಾಪಸ್ ಆಗ್ತಾರೆ. ಈಗ ರಾಜಧಾನಿಗೆ ಶಾಕಂಬರಿ ಬಂದಂತಾಯಿತು. ಬಾದಾಮಿಯಿಂದ ಬೆಂಗಳೂರಿಗೆ ಹಿಂತಿರುಗುವ ಆ ಭಕ್ತರು ದೇವಿಯು ತೋರಿಸಿದ ಒಂದು ಸ್ಥಾನದಲ್ಲಿ ದೇವಾಲಯವನ್ನು ಕಟ್ಟಿಸುವ ನಿರ್ಧಾರವನ್ನು ಮಾಡ್ತಾರೆ. ಆ ನಂತರ ಬೆಂಗಳೂರಿನಿಂದ ಕನಕಪುರಕ್ಕೆ ಹೋಗುವ ಒಂದು ಮಾರ್ಗದಲ್ಲಿ ನಿವೇಶನ ಸಿದ್ಧ ಆಗುತ್ತೆ. ಹಲವಾರು ಭಕ್ತರು ಆಯಾಚಿತವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ 180 ಎಕರೆಯಷ್ಟು ಭೂಮಿಯನ್ನು ದಾನವಾಗಿ ನೀಡ್ತಾರಂತೆ. ದೇವಾಲಯದ ಕಾರ್ಯ ಆಶ್ಚರ್ಯಕರವಾಗಿ ಮುಂದುವರಿಯುತ್ತೆ. ಬಸಪ್ಪನವರು ಅಷ್ಟಬಾಹುಗಳಿಂದ ಶೋಭಿತಳಾದ ಸಿಂಹವಾಸಿನಿಯಾದ ಬನಶಂಕರಿಯ ಮೂರ್ತಿಯನ್ನ ದೇವನಹಳ್ಳಿ ಶಿಲ್ಪಿಗಳಿಂದ ಶಾಸ್ತ್ರೋಕ್ತವಾಗಿ ಮಾಡಿಸ್ತಾರೆ. ಹೀಗಾಗಿ ಆ ದೇವಾಲಯದ ಗರ್ಭಗೃಹ ಗೋಪುರಗಳು ನಿರ್ಮಾಣ ಆಗುತ್ತೆ. ಶಿಲಾ ವಿಗ್ರಹವನ್ನು ಶಾಸ್ತ್ರೋಕ್ತವಾಗಿ ಭೂಶೋಧನೆ, ಜಲಾಧಿವಾಸ, ಭೂಮಿವಾಸ ಮೊದಲಾದ ಕಾರ್ಯಗಳ ನಂತರ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. badami ಯಿಂದ ಬಂದ ಪಂಚಲೋಹದ ಪ್ರತಿಮೆಯನ್ನು ದೇವಿಯ ಮುಂದೆ ಶ್ರೀಚಕ್ರವನ್ನು ಸ್ಥಾಪಿಸಿ ಅದರ ಮೇಲೆ ಇರಿಸಿ ವಿಶೇಷ ಪೂಜಾ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಮಂಗಳರೂಪಿ, ಆದಿಶಕ್ತಿ, ಅವತಾರಿಣಿ, ಕಾತ್ಯಾಯಿನಿ, ಸರ್ವಮಂಗಳೆ ಎಂಬ ಎಲ್ಲ ಹೆಸರುಗಳಿಂದ ಕರೆಯುವಂತಹ ಬನಶಂಕರಿಯನ್ನು ಭಕ್ತರು ಹೇಗೆ ಸ್ತುತಿಸ್ತಾರೆ ಅಂದರೆ, ದುರ್ಗೇಶು ವಿಮಶೆ ಘೋರೋ ಸಂಗ್ರಾಮೆ ರಿಪು ಸಂಕಟೆ ಅಗ್ನಿಚೋರ ನಿಪಾತೇಶು ದುಷ್ಟಗ್ರಹ ನಿವಾರಿಣೆ. ಬನಶಂಕರಿಯು ತನ್ನ ಭಕ್ತರನ್ನ ಎಂತಹ ವಿಪತ್ತುಗಳಿಂದಲೂ ಸಹ ಪಾರು ಮಾಡಿ ಸಲಹುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನು ಈ ದೇವಿ ದೇವಸ್ಥಾನದಲ್ಲಿ ರಾಹುಕಾಲ ಪೂಜೆಯನ್ನು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರಗಳಂದು ವಿಶೇಷವಾಗಿ ನೆರವೇರಿಸ್ತಾರೆ. ಅದಕ್ಕೂ ಕೂಡ ಒಂದು ವಿಶೇಷವಾದ ಕಾರಣ ಇದೆ. ದೇವಿ ದೇವಾಲಯಗಳಲ್ಲಿ ರಾಹುಕಾಲದಲ್ಲಿ ನಡೆಯುವ ವಿಶೇಷ ಪೂಜೆಗೆ ತುಂಬಾ ಮಹತ್ವ ಇದೆ. ಈ ಒಂದು ರಾಹುಕಾಲದಲ್ಲಿ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ದೇವಿಗೆ ನಿಂಬೆಹಣ್ಣಿನಿಂದ ದೀಪ ಹಚ್ಚೋದ್ರಿಂದ ಎಲ್ಲ ಒಂದು ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ನಂಬಿಕೆ ಇದೆ. ಬೆಂಗಳೂರಿನ banashankari ದೇವಾಲಯದಲ್ಲಿ ಸಹ ನಡೆಯುವ ರಾಹುಕಾಲ ಪೂಜೆ ಹಿಂದೆ ಒಂದು ಪ್ರಸಂಗವೂ ಇದೆ. ಒಮ್ಮೆ ಮೂವರು ಸುಮಂಗಲಿಯರು ಶುಕ್ರವಾರ ರಾಹುಕಾಲದ ವೇಳೆಗೆ ಬಂದು ದೇವಸ್ಥಾನದಲ್ಲಿ ಅರ್ಚಕರನ್ನ ದೇವಿಗೆ ಕುಂಕುಮಾರ್ಚನೆ ಮಾಡುವಂತೆ ಕೇಳ್ತಾರಂತೆ. ಅವರು ರಾಹುಕಾಲ ಕಳೆಯಲಿ ಎಂದಾಗ ಆ ಮೂವರು ತಮಗೆ ತೊಂದರೆ ಇರುವುದಾಗಿಯೂ ಆಗಲೇ ಪೂಜೆ ಮಾಡಲೇಬೇಕೆಂದು ವಿನಂತಿಸ್ಕೊಳ್ತಾರೆ. ಅವರ ಒಂದು ವಿನಂತಿಗಾಗಿ ಅರ್ಚಕರು ಕುಂಕುಮಾರ್ಚನೆಯನ್ನ ಮಾಡಿ ಅವರಿಗೆ ಪ್ರಸಾದವನ್ನ ಕೊಡ್ತಾರೆ. ಅನಂತರ ನೋಡುವಷ್ಟರಲ್ಲಿಯೇ ಆ ಮುತ್ತೈದೆಯರು ಅಲ್ಲಿ ಇರೋದ್ರಿಲ್ಲ, ಅಂದರೆ ಅದೃಶ್ಯರಾಗಿರ್ತಾರೆ. ಈ ಘಟನೆಯ ನೆನಪಿಗಾಗಿ ಇಂದಿಗೂ ಸಹ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರ ಸಮಯದಲ್ಲಿ, ಅಂದರೆ ರಾಹುಕಾಲ ಸಮಯದಲ್ಲಿ banashankari ಗುಡಿಯಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ತಾರೆ. ಅಲ್ಲಿನ ಅರ್ಚಕರು ಇದು ದೇವಿಯ ಸೂಚನೆಯೇ ಆಗಿದೆ ಅಂತ ತಿಳ್ಕೊಂಡು ಅವರಿಗೆ ಅರ್ಚನೆ ಮಾಡಿ ಕೊಟ್ಟು ಪ್ರಸಾದ ನೀಡಿ ಕಳಿಸ್ತಾರೆ. ಕ್ಷಣಾರ್ಧದಲ್ಲೇ ಆ ಮೂವರು ಮುತ್ತೈದೆಯರು ಅಲ್ಲಿ ಕಾಣೋದೇ ಇಲ್ಲ. ಈ ದೈವಿ ಲೀಲೆಯ ಸಂಕೇತವಾಗಿ ಇಂದಿಗೂ ಸಹ ಮಂಗಳವಾರ 3 ಗಂಟೆಯಿಂದ 4:30 ಗಂಟೆ ತನಕ, ಮತ್ತು ಶುಕ್ರವಾರ 10:30ರಿಂದ 12 ಗಂಟೆಯ ತನಕ, ಭಾನುವಾರ 4:30ರಿಂದ 6 ಗಂಟೆಯ ತನಕ ರಾಹುಕಾಲಗಳಲ್ಲಿ banashankari ದೇವಿಗೆ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತೆ. ಈ ಕಾಲದಲ್ಲಿ ಮಾಡಿದ ಪೂಜೆಗೆ ಪರ್ವಕಾಲದಲ್ಲಿ ಮಾಡಿದ ಪೂಜಾ ಫಲ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಪೂಜೆಯನ್ನು ಮಾಡಲು ಸಹ ಕೆಲವೊಂದಿಷ್ಟು ನಿಯಮಗಳಿವೆ. ಭಕ್ತರು ತಮ್ಮ ಹರಕೆಯನ್ನು ಪೂರೈಕೆ ಮಾಡಿಕೊಳ್ಳಿಕ್ಕೆ 16 ಶುಕ್ರವಾರ ರಾಹುಕಾಲದ ಪೂಜಾ ವ್ರತವನ್ನು ಸಂಕಲ್ಪ ಮಾಡಿ ಆರಂಭಿಸಬೇಕಾಗತ್ತೆ. ಚೆನ್ನಾಗಿ ಹಣ್ಣಾಗಿರುವಂತಹ ನಿಂಬೆ ಹಣ್ಣನ್ನು ತಂದು ದೇವಿಯ ಮುಂದೆ ಇರಿಸಿ ಅರ್ಚಕರಿಂದ ಮಂತ್ರಿಸಿಕೊಳ್ಬೇಕಾಗತ್ತೆ. ಇದನ್ನು ಭಕ್ತರು ತಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು. ಪ್ರತಿ ವಾರವೂ ನಿಂಬೆ ಹಣ್ಣನ್ನು ಬೇರೆ ಬೇರೆಯಾಗಿ ಬದಲಾಯಿಸ್ತಾ ಇರಬೇಕು. ನಿಂಬೆ ಹಣ್ಣಿನ ದೀಪವನ್ನು ಬೆಳಗುವಾಗ ನಿಂಬೆ ಹಣ್ಣುಗಳನ್ನು ಹೋಳು ಮಾಡಿ ಚೆನ್ನಾಗಿ ರಸವನ್ನು ಹಿಂಡಿ ಸಿಪ್ಪೆಯನ್ನು ಹೊರಳಿಸಿ ದೀಪದಂತೆ ಮಾಡಿಕೊಂಡು ಅದರೊಳಗೆ ತುಪ್ಪದ ಬತ್ತಿಯನ್ನು ಹೊತ್ತಿಸ್ಬೇಕಾಗುತ್ತೆ. ಆನಂತರ ದೇವಿಗೆ ಆರತಿಯನ್ನು ಅದರಿಂದ ಮಾಡಬೇಕು. ಇದು ನಮ್ಮ ಅಹಂಕಾರದ ನಿರ್ಮೂಲನೆಯ ಸಂಕೇತವಾಗಿದೆ ಅಂತ ಹೇಳಲಾಗುತ್ತೆ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಭಾನುವಾರಗಳಂದು ಸಹ ಈ ನಿಂಬೆ ಹಣ್ಣಿನ ಆರತಿಯನ್ನು ಭಕ್ತರು ಮಾಡಬಹುದು. ಇದರಿಂದ ದೇವಿಯ ವಿಶೇಷ ಅನುಗ್ರಹ ಆಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.